ಯಾಕೆ ಅವನಿಗೆ ಲಕ್ಷ್ಯ, ಅವನಿಗೆ ಆ ಹೆಸರು ಅಷ್ಟು ದೊಡ್ಡ ವ್ಯಕ್ತಿತ್ವ ಬಂತು ಅಂತ ಕೇಳಿದ್ರೆ, ಅವ್ರವ್ವ ಪಾರ್ವತಿ ಅವನಿಗೆ ಕನ್ಯೆ ನೋಡಕ್ ಹೋಗಿರ್ತಾಳ. ನಿಮಗೆ ಹೆಂಗ್ ವಯಸ್ಸಿಗೆ ಬಂದಾಗ ಕನ್ಯೆ ನೋಡ್ತಾರಲ್ಲ, ಹಂಗ ಅವನಿಗೆ ಕನ್ಯೆ ನೋಡಕ್ ಹೋಗಿರ್ತಾರೆ. ಕನ್ಯೆ ನೋಡಕ್ ಹೋದಂತ ಸಂದರ್ಭದಲ್ಲಿ ಅವ್ರವ್ವ ಬಂದ್ ಹೇಳ್ತಾಳೆ, ನಾ ಇವತ್ತೊಂದು ತಮ್ಮ ಷಣ್ಮುಖ ಕನ್ಯೆ ನೋಡ್ ಬಂದಿನಿ, ಬಹಳ ಚಂದ ಐತಿ ಅಂತ ಹೇಳ್ತಾಳಕಿ. ಹೇಳಿದಾಗ ಅವ್ವ ಹೆಂಗೈತಿ ಅದು ಕನ್ಯೆ ಅಂತ ಹೇಳಿ ಷಣ್ಮುಖ ಅವ್ರ ಅವ್ವ ಕೇಳಿದ. ಕೇಳಿದಾಗ ಅವ್ರ ಅವ್ವ ಒಂದ್ ಮಾತು ಹೇಳ್ತಾಳ. ಏನ್ ಹೇಳ್ತಾಳ ಅಂತ ಕೇಳಿದ್ರ, ಆ ಕನ್ಯಾ ಹೆಂಗೈತಿ ಅಂತ ಕೇಳಿದ್ರೆ ನಾ ಇದ್ದಂಗ ಐತಿ ನೋಡು ಅಂತ ಹೇಳ್ತಾಳ ಆಕಿ ಒಂದ್ ಮಾತು. ನಾ ಇದ್ದಂಗ ಐತಿ ಅಂದ್ಬಿಟ್ಲಿ, ನೀ ಅಂದ್ರ ನನ್ ತಾಯಿ, ಆಕಿನೂ ನನ್ ತಾಯಿ ಆಗ್ಬೇಕು, ಆಕಿ ಹೆಂಗ ಹೆಂಡತಿ ಹಾಕಳ ಅಂತ ಹೇಳ್ತಾನ ಷಣ್ಮುಖ. ಆಕಿ ಹೆಂಗ ಹೆಂಡತಿ ಆಗ್ಲಿಕ್ಕೆ ಸಾಧ್ಯ, ಆಕಿನೂ ತಾಯಿ ಆಗ್ಬೇಕಲ್ಲ ಅಂದಾಗ, ಇಲ್ಲ ನನ್ ರೂಪದಲ್ಲಿ ನಂಗದಾಳ ಅಂತ ನಿನಗ ನಾ ಹೇಳಾಕತ್ತೀನಿ, ಆಕಿನ ಲಗ್ನ ಆಗು ಅಂತ ಪಾರ್ವತಿ ಹೇಳ್ತಾಳ. ಅವಾಗ ಅವ ಒಪ್ಪೋದಿಲ್ಲ. ಆಕಿ ತಾಯಿ ನೀ ಅದಿ ಅಂತ ಅಂದ್ರೆ ಆಕಿ ತಾಯಿ ಇದ್ದಂಗ ನಾ ಲಗ್ನ ಆಗಾಕ್ ಒಲ್ಲೆ ಅಂತ ಹೇಳಿದಾಗ ಪಾರ್ವತಿ ಹೇಳ್ತಾಳ, ನನ್ ಮಾತ್ ಕೇಳಿಲ್ಲ ಅಂದ್ರೆ ನನಗೆ ನಿನಗೆ 9 ತಿಂಗಳು ನಾನು ನಿನ್ನ ಹೊಟ್ಟೆಗೆ ಇಟ್ಕೊಂಡು ಹಡದ್ ನಿನಗೆ 2 ವರ್ಷ ಗಂಟ್ಲೆ ನಿನಗೆ ಎದೆ ಹಾಲು ಕೊಟ್ಟೇನಿ, ಆ ಎದೆ ಹಾಲನ್ನು ಕೊಟ್ಬಿಡು ನನಗೆ ಮರಳಿ ಅಂದಾಗ ಷಣ್ಮುಖ ಅವಳು ಕುಡಿದಂತ ಹಾಲನ್ನು ಕಕ್ಕಿದ್ನಂತ. ಕಕ್ಕಿದ್ ಗುಟ್ಲೆ ಅದು ಬಿಳಿ ಭಸ್ಮ ಆಯ್ತಂತ. ಕೊನೆಗೆ ಇನ್ನೂ ನಿನ್ನ ಹಾಲು, ನಾ ಕೊಟ್ಟಂತ ಹಾಲು ನಿನ್ನ ಮೈಯಾಗ ರಕ್ತ ಆಗ್ಯಾವು, ಅದನ್ನು ಕೂಡ ಅಂದಾಗ ರಕ್ತಾನು ಕಕ್ತೀನಿ ತಗೋ ಅಂತ ಹೇಳಿ ಷಣ್ಮುಖ ಕಕ್ಕಿದ್ನಂತೆ. ಇವತ್ ನೀವು ಅಲ್ಲಿ ಸ್ಥಳ ಪುರಾಣ ಹೇಳ್ತದೆ, ಆ ಗುಡಿ ಹತ್ರ ಹೋದ್ರೆ ನೀವು ಅಲ್ಲಿ ಸಂಡೂರಿನಲ್ಲಿ ಒಂದು ಕೆಂಪು ವಿಭೂತಿ ಕೊಡ್ತಾರೆ, ಒಂದು ಬಿಳಿ ವಿಭೂತಿಯನ್ನು ಕೊಡ್ತಾರೆ. ನಿಮ್ ಮನ್ಯಾಗ ಯಾರ ಮಕ್ಳು ಬಹಳ ಅಳ್ತಿದ್ವು ಅಂತ ಕೇಳಿದ್ರೆ ಆ ಎರಡು ವಿಭೂತಿ ತಂದು ಅದನ್ನ ಅವ್ರ ಹೊಟ್ಟಿಯೊಳಗೆ ಹಾಕ್ಬಿಟ್ರೆ ಅಂತ ಕೇಳಿದ್ರೆ, ಅವ್ರು ಉಣ್ಣುವಂತ ಊಟದಲ್ಲಿ ಹಾಕಿ ಅದನ್ನ ಹಾಕ್ಬಿಟ್ರೆ ಮಕ್ಳು ಏನಾಗ್ಬಿಡ್ತಾವ ಅಂತ ಕೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾವ. ಅದೊಂದು ಬಹಳ ಅದ್ಭುತವಾದಂತ ಪವಾಡ ಇವತ್ತು ನಡೀತದೆ. ಬಹುಶಃ ಅಲ್ಲಿರ್ತಕ್ಕಂಥ ದೇವರಿಗೂ ಇಲ್ಲಿರ್ತಕ್ಕಂಥ ದೇವರಿಗೂ ನೇರವಾದ ಸಂಬಂಧ ಅನ್ನುವಂಥದ್ದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಇವತ್ತು ಅಗ್ಗಿ ಪುಟವನ್ನು ಮಾಡಿ ಅಗ್ಗಿ ಹಾಯ್ದು ಅದರ ಜೊತೆಗೆ ಇವತ್ತು ಕಲಾಕಾರರನ್ನ ಕರೆಸಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಮಾಡಕತ್ತೀರಲ್ಲ, ಇದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಇವತ್ತು ನಾಟಕಕ್ಕೆ ಬಹಳ ಪ್ರೋತ್ಸಾಹ ಇದೆ. ಇವತ್ ನೋಡಿ, ಇವತ್ತಿನ literature is mirror of life ಅಂತ ಹೇಳ್ತಾರೆ. ಸಾಹಿತ್ಯ ಅನ್ನೋದು ಜೀವನದ ಕನ್ನಡಿ ಅಂತ ಹೇಳ್ತಾರೆ. ಮೊನ್ನೆ ನಾಟಕ ಉದ್ಘಾಟನೆಗೆ ಹೋಗಿದ್ದೆ ಕಾಂತಗೌಡ್ರ ನಾನು. ಏನ್ ನಾಟಕ ಗೊತ್ತನ್ನೋದ್ರ ಹೆಸರು ಗಂಡ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಅಂತ. ಹೆಂಗ ನಾಟಕದ ಹೆಸರು ಅಂತ ಬಂದವ್. ಆಕಿ ಸಿದ್ದರಾಮಯ್ಯನವ್ರ ಫ್ರೀ ಬಸ್ನಾಗ ಟೂರಿಗೆ ಹೋದ್ಲಂತ, ಇವನ ನಾ ಏನ್ ಮಾಡ್ಕೊಂಡು ಬಾರಿಗೆ ಹೋದ್ನಂತ. ಆಕಿ ಬರೋಳಗ್ ಕುಡಿದು ಜೋತ ಹೊಡ್ಕೊಂತ ಆಕಿ ಮುಂದೆ ಹೊಟ್ಟಿದ್ನಂತ. ಯಾಕೆ ಹೇಳ್ತಿಲ್ಲ ಅಂತ ಕೇಳಿದ್ರೆ ಇಂಥ ನಾಟಕ ಎಲ್ಲ ಬರಾಕತ್ತಾವು. ಆದ್ರೆ ಇವತ್ತು ಬಹಳ ಸುಂದರವಾದಂತ ನಾಟಕವನ್ನ ನೀವು ಮಾಡಾಕತ್ತೀರಿ. ಯಾವುದು ಅಂತ ಕೇಳಿದ್ರೆ ಅಪ್ಪ ಹಾಂಗ ಮಗ ಹಿಂಗ ಅರ್ಥ ಆತ್. ಹಲೋ ಹೈದರಾಬಾದ್ ಏನ ನನಗೂ ಅರ್ಥ ಆಗಂಗಿಲ್ಲ ಇವೆಲ್ಲ ನಾಟಕ, ನನಗರ ಗೊತ್ತಿಲ್ಲ. ಆದ್ರೂ ನಾಟಕ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ನಾಟಕಕ್ಕೆ ಯಾಕೆ ಇಷ್ಟು ಜನ ಸೇರ್ತೀರಿ, ಸಿನಿಮಾ ಥಿಯೇಟರ್ನಾಗ ನೀವು ಇಷ್ಟು ಯಾಕೆ ಸೇರಂಗಿಲ್ಲ ಅಂತ ಕೇಳಿದ್ರೆ, ಸಿನಿಮಾ ಥಿಯೇಟರ್ನಾಗ ಪರದೆಯೊಳಗೆ ದೊಡ್ಡ ಚಿತ್ರ ಕಾಣಿಸ್ತಾ ಇರ್ತಾವು, ಅದನ್ನ ಸಿನಿಮಾ ನಿಮ್ ಟಿವಿ ಒಳಗ್ ನೋಡಿದ್ರೆ ಸಣ್ಣ ಕಾಣ್ತಿರ್ತಾವು. ನಾಟಕ ವೇದಿಕೆ ಮೇಲೆ ಮಾತ್ರ ಅವ ಎಟ್ಟದನ ಅಷ್ಟ ಕಾಣ್ತಿರ್ತಾನ, ನಿಜವಾದ ಕಲೆ ವ್ಯಕ್ತ ಆಗ್ತಿರ್ತದೆ. ಅದಕ್ಕೆ ಕರ್ನಾಟಕದಾಗ ನಾಟಕಕ್ಕೆ ಬಹಳ ಬೆಲೆ ಇದೆ. ಕರ್ನಾಟಕ ಎಲ್ಲಿದೆ ಅಂತ ಕೇಳಿದ್ರೆ ನಾಟಕದಾಗಿದೆ. ಕರ್ನಾಟಕ ಎಲ್ಲಿದೆ ಅಂತ ಕೇಳಿದ್ರೆ ನಮ್ ಕಿವಿ ಎರಡು ನೋಡು, ಕರ್ನಾಟಕ ಮ್ಯಾಪ್ ಇದ್ದಂಗ ಅದ ನೋಡು ಕಿವಿ. ಆ ಕಿವಿ ಒಳಗ್ ನಾಟಕ ಇರ್ಲಿ, ಕಲಾಕಾರ ಕಲೆ ಉಳ್ಕೊಂಡು ಬರ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಬಸವೇಶ್ವರ.